kuvempu ಅವರ ಘೋಷವಾಕ್ಯವನ್ನ ಬದಲಾವಣೆ ಮಾಡಿರೋದು ಇಡೀ ರಾಜ್ಯಾದ್ಯಂತ ಬಿಸಿ ಬಿಸಿ ಚರ್ಚೆಗೆ ಗ್ರಾಸವಾಗುವಂತೆ ಮಾಡಿದೆ. ಯಾರು ಮಾಡಿದ್ರು, ಯಾಕೆ ಮಾಡಿದ್ರು ಅನ್ನೋದು ಗೊತ್ತಾಗದೇ ಇದ್ರೂ ಬಿಜೆಪಿಗರ ಕೆಂಗಣ್ಣಿಗೆ ಇದು ಗುರಿಯಾಗಿದೆ. ಈ ನಡುವೆ shivamoggaದಲ್ಲಿ ಘೋಷವಾಕ್ಯ ಬದಲಾವಣೆ ಕುರಿತು ಜನ ಏನ್ ಹೇಳಿದ್ದಾರೆ ಅಂತ ನೋಡೋಣ ಇಂದಿನ ಜನಮತದಲ್ಲಿ.
ಈ ದಿವಸ ಕರ್ನಾಟಕ ಸರ್ಕಾರ ಮತ್ತು ಜಿಲ್ಲಾ ಪಂಚಾಯತ್ shivamogga, ಜಿಲ್ಲಾ ಆಡಳಿತ ಇದು shivamogga ಮತ್ತು ಜಿಲ್ಲಾ ಕುಂಬಾರ ಸಂಘ shivamogga, ತಾಲೂಕು ಕುಂಬಾರ ಸಂಘ shivamogga ಇವರ ಸಂಯುಕ್ತ ಆಶ್ರಯದಲ್ಲಿ ತ್ರಿಪದಿ ಕವಿ ತ್ರಿಪದಿ ಕವಿ ಸರ್ವಜ್ಞ ಜಯಂತಿಯವರ ಆಚರಣೆ ಮಾಡ್ತಾ ಇರೋದು ತುಂಬ ಸಂತೋಷ. ಇದರಲ್ಲಿ ನಮಗೆ ಒಂದು ನೋವಿನ ಸಂಗತಿ ಏನಪ್ಪ ಅಂತ ಹೇಳಿದರೆ, ಇತ್ತೀಚಿನ ದಿನಗಳಲ್ಲಿ ಜಯಂತಿಗಳನ್ನ ಸರ್ಕಾರ ಆಚರಣೆ ಮಾಡ್ತಕ್ಕಂಥ ಸಮಯದಲ್ಲಿ ಕಾರ್ಯಕ್ರಮದ ಪೂರ್ವಭಾವಿ ಸಭೆಗಳಲ್ಲಿ ಮೂರು ನಾಲ್ಕು ಸಮಾಜದ ಪೂರ್ವಭಾವಿ ಸಭೆಯನ್ನು ಮಾಡ್ತಾರೆ. ಅಲ್ಲಿ ಏನು ಮಾಡ್ತಾರಪ್ಪ ಅಂದರೆ, ಒಂದೊಂದು ದಾರ್ಶನಿಕ ವ್ಯಕ್ತಿಗಳ ಕಾರ್ಯಕ್ರಮದನ್ನು ಆ ಆ ಸಮಾಜದ ವತಿಯವರಿಗೆ ಮೀಟಿಂಗ್ ಮಾಡಿ ನಿಮ್ದು ಆಯಿತು ಹೋಗಿ ನೆಕ್ಸ್ಟ್ ಇನ್ನೊಂದು ಇನ್ನೊಬ್ಬರು ಬರ್ರಿ ಅಂತ ಹೇಳ್ತಾರೆ. ಅಂದರೆ ದಾರ್ಶನಿಕ ವ್ಯಕ್ತಿಗಳು ಒಬ್ಬೊಬ್ಬ ಸಮಾಜಕ್ಕೆ ಮಾತ್ರ ಸೀಮಿತ ಮಾಡ್ತಕ್ಕಂಥದ್ದು ನಮಗೆ ಭಾಳ ನೋವು ಅನ್ನಿಸ್ತಾ ಇದೆ. ಇದನ್ನು ಈ ರೀತಿ ಮಾಡೋದಕ್ಕಿಂತನೂ ಯಾವುದಾದ್ರು ಶಾಲೆಯಲ್ಲೋ ಅಥವಾ ಇನ್ನೊಂದರಲ್ಲೋ ಮಾಡಿ ಆ ಮುಂದಿನ ಪೀಳಿಗೆಗೆ ಇದ್ರದ್ದು ಗೊತ್ತಾಗೋ ರೀತಿ ನಮ್ಮ ಸ ಇದು ಗೊತ್ತಾಗೋ ರೀತಿ ಮಾಡಬೇಕು ಅಂಥೇಳಿ ನಮಗೆ ಅನ್ನಿಸ್ತಾ ಇದೆ. ಜೊತೆಗೆ ಜನಪ್ರತಿನಿಧಿಗಳು ಏನಾಗಿದೆಯಪ್ಪ ಅಂತ ಹೇಳಿದರೆ ನಾವು ಅದನ್ನು ಒಂದು ಹೇಳಬೇಕಾಗುತ್ತೆ. ನಾನು ನಾನೀಗ ಎಂಟು ವರ್ಷದಿಂದ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದೀನಿ. ಜನಪ್ರತಿನಿಧಿಗಳು ಹೆಂಗಪ್ಪ ಅಂದರೆ, ಇಲ್ಲಿ ಕಾರ್ಯಕ್ರಮ ಪ್ರಾರಂಭ ಆಗೋದಕ್ಕಿಂತ ಮುಂಚೆ ಕೇಳ್ತಾರೆ ಜನ ಎಷ್ಟಿದ್ದಾರೆ ಅಂತ. ಜನ ಜಾಸ್ತಿ ಇದ್ದಾರೆ ಅಂದರೆ ಜನಪ್ರತಿನಿಧಿಗಳು ಅಟೆಂಡ್ ಆಗ್ತಾರೆ, ಇಲ್ಲದೇ ಇದ್ದರೆ ಅವರಿಲ್ಲ ನನಗೇನೋ ಅರ್ಜೆಂಟ್ ಇದೆ ಅಂತೇಳಿ ಅಲ್ಲಿಂದ ವಾಪಸ್ ಹೋಗ್ತಕ್ಕಂಥ ಪ್ರಕೃತಿ ಪ್ರವೃತ್ತಿ ಬೆಳೀತಾ ಇದೆ. ಇದೆಲ್ಲ ನಮಗೆ ಸ್ವಲ್ಪ ನೋವಾಗಿದೆ. ಸ ದಾರ್ಶನಿಕ ವ್ಯಕ್ತಿಗಳನ್ನ ಇವರು ಒಂದೇ ಒಂದು ಸಮಾಜಕ್ಕೆ ಸೀಮಿತ ಮಾಡ್ತಕ್ಕಂಥದ್ದು ನಮಗೇನಂತ ಒಳ್ಳೆಯ ಕಾರ್ಯಕ್ರಮ ಅನ್ನಿಸ್ತಾ ಇಲ್ಲ. ಅದ್ರ ಜೊತೆಗೆ ಇಲ್ಲಿ ನಮ್ಮ ಕೆ ಇ ಬಿ ಆಫೀಸ್ ಎದುರಿಗೆ ಒಂದು ಸರ್ವಜ್ಞ ಸರ್ಕಲ್ ಅಂತಿದೆ. ಅಲ್ಲಿ ಒಂದು ಸರ್ವಜ್ಞ ಮೂರ್ತಿಯನ್ನು ಆ ಸರ್ಕಲಲ್ಲಿ ಪ್ರತಿಷ್ಠಾಪನೆ ಮಾಡಲಿ ಅಂತೇಳಿ ನಾವು ನಾಲ್ಕು ವರ್ಷದಿಂದ ಹೇಳ್ತಾನೆ ಇದ್ದೀವಿ. ಅದ್ರ ಬಗ್ಗೆ ಏನು ಕ್ರಮ ತಗೊಳ್ಳಿಲ್ಲ. ಇನ್ನಾದರೂ ಇನ್ನು ಮುಂದಾದ್ರೂ ನಮಗೇನಾದ್ರು ಈ ವರ್ಷದಲ್ಲಿ ಅದನ್ನು ಕ್ರಮ ತಗೊಂಡು ಮಹಾನಗರ ಪಾಲಿಕೆಯವರು ಅಥವಾ ನಮ್ಮ ಜಿಲ್ಲಾಡಳಿತ ಸೇರಿ ಅದನ್ನೊಂದು ಮಾಡಿಕೊಡ್ಬೇಕಂತೇಳಿ ನಾವು ಮನವಿ ಮಾಡ್ಕೊಳ್ತಾ.
ಸರ್ಕಾರದ ವತಿಯಿಂದ ಕೆಲವು ಶಾಲೆಗಳಲ್ಲಿ ಘೋಷವಾಕ್ಯವನ್ನು, kuvempu ಮಾಡಿದಂಥ ಘೋಷವಾಕ್ಯವನ್ನು ರಾಷ್ಟ್ರಕವಿಗಳು ಮ ಬೇರೆ ಅವರು ಮಾಡಿದಂಥ ಘೋಷವಾಕ್ಯವನ್ನು ಚೇಂಜ್ ಮಾಡಿ ಧೈರ್ಯದಿಂದ ಮಾತನಾಡು ಅಂತ ಒಂದು ಘೋಷವಾಕ್ಯವನ್ನು ಹಾಕಿದ್ದು ಅಷ್ಟು ಸರಿ ಕಾಣ್ತಾ ಇಲ್ಲ. ಅದು ಶೋಭೆಯನ್ನು ತರ್ತಕ್ಕಂಥದ್ದಲ್ಲ. kuvempu ಏನು ಹೇಳಿದ್ದಾರೆ ಅದೇ ದಿಟ. ಅದನ್ನು ಸರ್ಕಾರದವರು ಅದನ್ನು ಮರೆಮಾಚಲಿಕ್ಕೆ ಏನೇನೋ ಮಾತಾಡ್ತಾರೆ, ಅದು ಮಾಡಬಾರ್ದು. ಪ್ರತಿಯೊಂದು ಕರ್ನಾಟಕದಲ್ಲಿ ಎಲ್ಲ ಶಾಲೆಗಳಲ್ಲಿ ಈ kuvempu ಘೋಷವಾಕ್ಯವನ್ನು ನಾವು ನಾವು ಬರೆದೇವೆ, ನಾವು ಶಿಕ್ಷಕರೇ, ರಿಟೈರ್ಡ್ ಶಿಕ್ಷಕರು, ಇವನ್ನೆಲ್ಲ ಮಾಡಿದ್ರು ಕೂಡ ಅದು ಶೋಭೆ ಬಹಳ ಉತ್ತಮವಾದ ಘೋಷವಾಕ್ಯ ಅದು. ಅದನ್ನು ಚೇಂಜ್ ಮಾಡಿ ಅಂತ ಅಸಹ್ಯಕರವಾದ ಹಾಕೋದು ಅರ್ಥ ಅಲ್ಲ ಅದು. ಎರಡೂ ಸರಿ ಸಮಾನ ಅಂತ ಹೇಳ್ತಾರಲ್ಲ, ನಿಜಕ್ಕೂ ಅರ್ಥ ಅಲ್ಲ ಅದು. ಆ ದೃಷ್ಟಿಯಿಂದ ಹಿಂದೆ ಏನೇ ಇತ್ತು ಅದನ್ನೇ ಪಾಲಿಸ್ಬೇಕು ಅಂತ ನನ್ನ ಅಭಿಪ್ರಾಯ. ಈಗ ಧೈರ್ಯದಿಂದ ಉತ್ತರಿಸು ಅಲ್ಲಿ ಮೇಲೆ ಹಾಕೋದ್ರಿಂದ ಧೈರ್ಯದಿಂದ ಮಾತಾಡಲ್ಲ. ಶಾಲೆ ಒಳಗೆ ಮಕ್ಕಳ ನೀತಿಯನ್ನು ಹೇಳಬೇಕು. ಆ ನೀತಿ ಹೇಳಿ ಅದನ್ನು ನೀತಿ ಕಥೆಗಳ ಮೂಲಕ ಹೇಳಿ ಅವ್ರಿಗೆ ಧೈರ್ಯ ತುಂಬಬೇಕು. ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಅವ್ರಿಗೆ ಧೈರ್ಯ ತುಂಬಬೇಕು. ಆವಾಗ ಮಕ್ಕಳು ಪರಸ್ಪರ ಮಾತಾಡ್ತಾರೆ. ಆ ದೃಷ್ಟಿ.
ತಲತಲಾಂತರದಿಂದ ನಮ್ಮ ಮುಂಚಿಂದ ನಮ್ಮ kuvempu ಅವರು ಒಂದು ವಾಕ್ಯ ಹೇಳಿದರು, ಕೈ ಮುಗಿದು ಬಾ, ಇದು ಜ್ಞಾನ ದೇಗುಲವಿದು ಅಂತ. ಇದನ್ನು ನಾವೆಲ್ಲ ಚಿಕ್ಕವರಿಂದನೂ ಓದ್ಕೊಂಡ್ಬಂದಿದ್ದೀವಿ, ಅದು ಮನಸ್ಸಲ್ಲಿ ಅಚ್ಚೊತ್ತಿದೆ. ಅದರಿಂದ ಏನು ನಮಗೆ ತಿಳ್ಕೊಂಡಿವಿ ಅಂದರೆ, ನಾವು ಕೈ ಮುಗಿದು ಹೋಗಬೇಕು, ಇದೊಂದು ಜ್ಞಾನ ದೇಗುಲ, ಇಲ್ಲಿ ನಾವು ತಗ್ಗಿ ಬಗ್ಗಿ ನಡೆದ್ರೆ ನಮಗೆ ಒಳ್ಳೆ ವಿದ್ಯೆ ಹತ್ತತ್ತೆ, ವಿದ್ಯೆ ಬರುತ್ತೆ ಅನ್ನೋದನ್ನು ನಮಗೆ ನಮ್ಮ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕಾರ kuvempu ಅವರು ಹೇಳ್ಕೊಟ್ಟಿದ್ರು. ಸೊ ಅದನ್ನೇ ನಾವೆಲ್ಲ ಅನುಸರಿಸ್ಕೊಂಡ್ಬಂದ್ವಿ. ನಮ್ಮ ಶಿಕ್ಷಕರು ಕೂಡ ಅದನ್ನೇ ನಮಗೆ ಹೇಳಿದರು, ನಾವು ಅದನ್ನೇ ಪಾಲಿಸ್ಕೊಂಬಂದ್ವಿ. ಅದರಿಂದ ನಾವು ಇವತ್ತು ಇಷ್ಟೊಂದು ವಿದ್ಯಾವಂತರಾಗಿ ತಗ್ಗಿ ಬಗ್ಗಿ ನಡೆದಿದ್ದಕ್ಕೆ ಇವತ್ತು ನಮಗೊಂದು ವಿದ್ಯೆ ಹತ್ತಿ ಇವತ್ತೊಂದು ವಿದ್ಯಾವಂತರಾಗಿ ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀವಿ. ಸೊ ಇವ್ರು ನೀವು ಈಗ ಏನು ಹೊಸ್ದಾಗಿ ಯಾರೋ ಒಬ್ಬರು ಅಧಿಕಾರಿ ಅವ್ರ ಮನಸ್ಸಲ್ಲಿ ಬಂದಂಥ ಭಾವನೆನ ಎಲ್ಲರ ಮೇಲೆ ಹೇರಕೊಂಡಿರೋದು ಇದು ತುಂಬ ಅನ್ಯಾಯವಾದ ವಿಷಯ. ಧೈರ್ಯದಿಂದ ಪ್ರಶ್ನಿಸುವಂತ ಹೇಳ್ತಾ ಇದ್ದಾರೆ. ಅದನ್ನು ಧೈರ್ಯದಿಂದ ಪ್ರಶ್ನಿಸು ಅಂದರೆ ಮೇಷ್ಟ್ರಿಗೆ ನೀವು ಧೈರ್ಯದಿಂದ ಪ್ರಶ್ನಿಸಿದರೆ ಅವ್ರು ಉತ್ತರ ಏನು ಕೊಡ್ತಾರೆ? ತಗ್ಗಿ ಬಗ್ಗಿ ನಡೆದು ಸರ್ ನಾವು ಈ ವಿಷಯ ತಿಳ್ಕೋಬೇಕು, ಈ ವಿಷಯ ಮಾತಾಡಬೇಕು ಅಂತ ಕೇಳ್ಕೊಂಡಾಗ ಮಾತ್ರ ನಮಗೆ ಅದು ತಿಳಿಲಿಕ್ಕೆ ಸಾಧ್ಯ. ಗುರುವಿನ ಗುಲಾಮನಾಗದ ತನಕ ದೊರೆಯದಣ್ಣ ಮುಕುತಿ ಅಂತ ಹೇಳಿದ್ದಾರೆ. ಅಂದರೆ ತಗ್ಗಿ ಬಗ್ಗಿ ನಡೆದ್ರೆ ಮಾತ್ರ ಅವ್ರಿಗೆ ನಾವು ವಿನಯದಿಂದ ವರ್ತಿಸಿದಾಗ ಮಾತ್ರ ನಮಗೆ ವಿದ್ಯೆ ಹತ್ತತ್ತೆ. ಅದು ಬಿಟ್ಟು ನೀವು ಧೈರ್ಯವಾಗಿ ಏನು ಸರ್ ನೀವು ಹಿಂಗೆ ಹೇಳ್ತೀರಾ, ಹಂಗೆ ಹೇಳ್ರಿ, ಹಿಂಗೆ ಹೇಳ್ರಿ ಅಂತ ಧೈರ್ಯವಾಗಿ ಕೇಳಿದ್ರೆ ಅದು ಬರಲ್ಲ. ಮಕ್ಕಳಿಂದ.
ದೇಗುಲ ಅನ್ನೋದು ಒಂದು ಮಕ್ಕಳಲ್ಲಿ ಈ ವಿದ್ಯೆ ಬಗ್ಗೆ ಈ ಗುರು ಸ್ಥಾನದಲ್ಲಿ ಯಾವ ರೀತಿ ಗುರುಗಳಿಗೆ ಬೆಲೆ ಕೊಟ್ಟು ಅವರಿಗೆ ಇದು ಮಾಡಿ ಜ್ಞಾನಾರ್ಜನೆ ತಗೊಳ್ತಾರೋ ಆ ಥರ ದೇವಾಲಯಗಳವು ಇದು ಸರ್ಕಾರದ ವತಿಯಿಂದ ಇರ್ತವೆ ಅವು. ಅದನ್ನು ಇವರು ಈ ಜ್ಞಾನ ದೇಗುಲ ಅನ್ನೋದನ್ನು ನೀವು ಪ್ರಶ್ನೆ ಮಾಡಿ ಅನ್ನೋ ರೀತಿ ಚೇಂಜಸ್ ಮಾಡೋದು ಅಂತಂದರೆ ಇದು ಕೆಲವು ನ್ಯೂಸ್ನಲ್ಲಿ ನೋಡಿದ್ವಿ, ಇದು kuvempu ಅವರ ಒಂದು ವೇದ ವಾಕ್ಯ ವಾಕ್ಯ ಇದು, ಇದನ್ನು ಅವಮಾನಿಸ್ತಾ ಇದ್ದಾರೆ ಸರ್ಕಾರದವರು ಅನ್ನೋದು ಒಂದು ಭಾವನೆ ಜನಗಳಲ್ಲಿ. ಈಗ ನಮ್ಮ ವಿಧಾನಸೌಧದಲ್ಲಿ ಕಾಯಕವೇ ಕೈಲಾಸ ಅಂತ ಬೋರ್ಡ್ ಹಾಕಿರ್ತಾರೆ ಅಲ್ಲ ಸರ್, ಯಾಕೆ ಹಾಕಿರ್ತಾರೆ? ಅಲ್ಲಿ ಸಮಾಜದ ವ್ಯಕ್ತಿಗಳು ಸಮಾಜಕ್ಕೋಸ್ಕರ ಸಮಾಜದಿಂದ ಆರಿಸೋರು ಅಂತ ಮಾಡೋವಂಥ ದೇವ್ರ ಕೆಲಸ ಇದ್ದಾಗೆ ಸಮ ಸಮಾಜದ ಕೆಲಸ ಅನ್ನೋ ರೀತಿ ಇದು ಮಾಡ್ತಾರೆ. ಅದಕ್ಕೋಸ್ಕರ ಇವರು ಇದನ್ನು ಯಾರೋ ಒಬ್ಬ ಅಧಿಕಾರಿ ಅದನ್ನು ಚೇಂಜ್ ಮಾಡಿಬಿಟ್ಟು ಒಂದು ಸಮಾಜದಲ್ಲಿ ಒಂದು ಗೊಂದಲ ಶುರು ಮಾಡೋದನ್ನು ಎಷ್ಟು ಸರಿ ಅನಿಸುತ್ತೆ?
ಒಬ್ಬ ಪ್ರಜಾಪ್ರತಿನಿಧಿಗಳು ಅದನ್ನು ಯೋಚನೆ ಮಾಡಬೇಕು. ಈಗ ತುಂಬ ವರ್ಷಗಳಿಂದ ನಡ್ಕೊಂಬಂದಿರೋದನ್ನು ನಾವು ಅದನ್ನು ಈಗ ಅದು ಬದಲಾವಣೆ ಮಾಡ್ತೀನಿ ಅಂದರೆ ಅದಕ್ಕೆ ಒಂದು ನಿಗು ಒಂದು ಸೈದ್ಧಾಂತಿಕ ಒಂದು ಇದಿರಬೇಕದು. ಅದು ಸುಮ್ಮನೆ ಹಿಂದೆ ಮಾಡಿರೋದನ್ನು ಇಷ್ಟು ವರ್ಷ ಇದು ನಾವು ಜಾರಿಗೆ ತಂದು ಈಗ ಸಡನ್ನಾಗಿ ಚೇಂಜ್ ಮಾಡಿಬಿಟ್ಟು ನಮ್ಮದೇ ಆದ ಒಂದು ಇದು ನಾವು ಬದಲಾವಣೆ ಮಾಡ್ತಾಯಿದ್ದೀವಿ, ಪ್ರಶ್ನೆ ಕೇಳೋ ರೀತಿ ಅವರು ಇದು ಮಾಡೋದು ಎಷ್ಟು ಸರಿ? ಸಮಾಜದಲ್ಲಿ ಇದೊಂದು ತಪ್ಪು ಕಲ್ಪನೆ ಇದು ಮಾಡೋದು ಮೂಡಿ ಬ ಮೂಡಿಸ್ದಂಗೆ, ಗೊತ್ತಾಯ್ತಾ? ಅದು ಇನ್ನೂ ಬೆಳೆಯೋ ಮಕ್ಕಳು, ಅವ್ರ ಮಕ್ಕಳಲ್ಲಿ ಏನು ಗೊತ್ತಿರಲ್ಲ, ಅದು ಅಲ್ಲಿ ಅವರು ಆ ಜಾಗದಲ್ಲಿ ಅದನ್ನೆಲ್ಲ ತಿಳ್ಕೊಳ್ಳೋ ಅಂಥ ಸಮಯ ಅದು, ಗೊತ್ತಾಯ್ತಾ? ಅಂಥದ್ರಲ್ಲಿ ಈ ಥರ ಒಂದು ಭಾವನೆಗಳನ್ನು ಮಕ್ಕಳಲ್ಲಿ ಮೂಡಿ ಬಂದಾಗ ಏನಾಗುತ್ತೆ ಅಂದರೆ ಮಕ್ಕಳಿಗೆ ಮಕ್ಕಳಿಗಿರಲಿ ಪೋಷಕರಿಗೂ ಕೂಡ ಒಂದು ಸ್ವಲ್ಪ ನೋವಾಗುತ್ತಿತ್ತು ಅಲ್ವಾ?
ಮಕ್ಕಳು ಶಾಲೆಯಲ್ಲಿ ಕಲೀಲಿಕ್ಕೋಸ್ಕರನೇ ಹೋಗೋದು. ಮಕ್ಕಳು ತನಗೆ ಅನಿಸಿದ ಪ್ರಶ್ನೆ ಕೇಳೋದ್ರಲ್ಲಿ ತಪ್ಪೇನಿಲ್ಲ, ಅದನ್ನು ಹೇಳ್ಕೊಡ್ಬೇಕು ಗುರುಗಳು. ಮಕ್ಕಳು ಕಲಿಯೋಕ್ಕೆ ಬಂದ ಗುರುಗಳು ಕಲಿಯದೆ ಮತ್ತೆ ಯಾರು ಕಲಿಬೇಕು ಅಲ್ವಾ? ಆದ್ದರಿಂದ ಮಕ್ಕಳು ಗುರು ಕಲಿಯೋಕ್ಕೆ ಬಂದಾಗ ಗುರುನೇ ಕೇಳಬೇಕು. ಎಲ್ಲಿ ಕಲಿಯೋಕ್ಕೆ ಬಂದಿರ್ತಾರೆ ಆ ಶಾಲೆಯಿಂದನೇ ಕಲಿಯೋಕ್ಕೋಸ್ಕರ ಬಂದಿದ್ದಾಗ ಅವನಿಗೆ ಅನ್ಸೋದನ್ನು ಪ್ರಶ್ನೆ ಕೇಳೋದು ತಪ್ಪೇನಿಲ್ಲ. ಆದ್ದರಿಂದ ತಪ್ಪು ಅಂತ ಅದನ್ನು ಅನ್ಸೋದಿಲ್ಲ. ಅದೆಲ್ಲ ಮಕ್ಕಳಿಗೆ ಆ ಥರ ಅನ್ಸೋಕ್ಕೆ ಬಿಡಬಾರ್ದು. ಅವರು ಅವ್ರಿಗೆ ಮಾಸ್ಟರ್ಗಳು ಅಥವಾ ಶಿಕ್ಷಕರು ಕೇಳಬೇಕು, ತಮ್ಮ ಹೇಳು ನಿನಗೆ ಏನು ಬೇಕು, ಏನಾಗಿದೆ, ಹಾಂ ಏನು ಅನಿಸುತ್ತೆ ನಿನಗೆ ಇದ್ರ ಬಗ್ಗೆ ಅಂತ ಅವರನ್ನು ಹುರಿದುಂಬಿಸಿ ಪ್ರಶ್ನೆನ ಅವ್ರ ತಕ್ಕ ತಗೊಂಡು ಉತ್ತರ ಕೊಡ್ತಕ್ಕಂಥದ್ದು ಅವ್ರ ಪ್ರಶ್ನೆ, ಅವರು ಜವಾಬ್ದಾರಿ ಅದು. ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅಂಥೇಳಿ ಒಂದು ವೇ ಇದಿದೆ, ಅದು ಸರಿಯಾಗಿದೆ. ಅದನ್ನು ಇಡೀ ಕರ್ನಾಟಕ ಜನತೆಗೆ ಒಪ್ಕೊಂಡಿದ್ದಾರೆ, ಇಲ್ಲ ಒಪ್ಕೊಂಡು ಎಲ್ಲಾದರೂ ಅದನ್ನು ಅನುಷ್ಠಾನ ಮಾಡಿದ್ದಾರೆ. ಅದನ್ನು ಬದಲಾವಣೆ ಮಾಡೋ ಅರ್ಥ ಇಲ್ಲ. ಏಕೆಂದರೆ ಅದು ಸ್ಲೋಗನ್ ಸರಿ ಇದೆ, ಅದು ಒಂದು ಒಬ್ಬ ಕವಿ ಹೇಳ್ತಕ್ಕಂಥ ಮಾತು. ಆಮೇಲೆ ಅದರ ವಿರುದ್ಧವಾಗಿ ಮಾತಾಡ್ತಕ್ಕಂಥ ನಮಗೆಲ್ಲ ಶಕ್ತಿ ಇಲ್ಲ. ಆಮೇಲೆ ಸರ್ಕಾರ ಆಗಲಿ, ಆಮೇಲೆ ಅದ್ರ ಸಂಬಂಧಪಟ್ಟವ್ರು ಯಾರೇ ಆಗಲಿ ಅದ್ರ ವಿರುದ್ಧ ಮಾತಾಡೋದು ತಪ್ಪು ಅಂತ ಅನಿಸುತ್ತೆ. ಯಾಕೆಂದರೆ ಒಬ್ಬ ಕವಿ ನಾವು ಅವಮಾನ ಮಾಡ್ದಂಗೆ ಆಗುತ್ತೆ, ಆಮೇಲೆ ಒಂದು ಸಮಾಜ ಅವಮಾನ ಮಾಡ್ದಂಗೆ ಆಗುತ್ತೆ. ಆದ್ದರಿಂದ ಅದನ್ನು ಯಾರೂ ಅದನ್ನು ಬದಲಾಯಿಸೋಕ್ಕೂ ಆಗ್ಬಾ ಹೋಗ್ಬಾರ್ದು, ಅದ್ರ ತಂಟೆಗೆ ಹೋಗ್ಬಾರ್ದು ಅಂತ ನನ್ನ ಅನಿಸಿಕೆ.